Kantara ಸಿನಿಮಾದಿಂದ ನಮ್ಮ ತುಳುನಾಡ ಸಂಸ್ಕೃತಿ ಬಗ್ಗೆ, ದೈವಗಳ ಬಗ್ಗೆ ಇಡೀ ಜಗತ್ತಿನ ಜನ ನೋಡೋ ರೀತಿ ಆಯ್ತು ಅನ್ನೋ ಖುಷಿ ಒಂದ್ ಕಡೆ ಆದ್ರೆ, ಅದೇ ನಮ್ಮ ಸಂಸ್ಕೃತಿ ಆಚಾರ ವಿಚಾರ ಗೊತ್ತಿಲ್ದಿರೋ ಹೊರ ರಾಜ್ಯದ ಜನ ಜೊತೆಗೆ ನಮ್ಮ ಕರ್ನಾಟಕದ ಕೆಲವೊಂದಷ್ಟು ಅಜ್ಞಾನಿಗಳು ದೈವಗಳ ವೇಷ ತೊಟ್ಟು ಇದನ್ನ ಲಿಟ್ರಲಿ ಬೀದಿ ನಾಟಕ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಸಿನಿಮಾ ಥಿಯೇಟರ್ಗಳಲ್ಲಿ ತಮ್ಮ ಮೈಮೇಲ್ ದೇವರು ಬಂದಂಗ ಆಡೋದೇನು, ಸ್ಟೇಜ್ ಶೋಗಳಲ್ಲಿ ಇದನ್ನ ಅಣುಕು ಮಾಡ್ತಾ ಬೇಕಾಬಿಟ್ಟಿ ಕುಣಿಯೋದೇನು, ಲಿಟ್ರಲಿ ಲೈಕ್ಸು ಫಾಲೋಸು ವ್ಯೂಸ್ಗೋಸ್ಕರ ದೈವದ ವೇಷ ತೊಟ್ಟು ದೈವಗಳ ಅನುಕರಣೆ ಮಾಡ್ತಾ ನಮ್ಮ ತುಳುನಾಡ ಆಚರಣೆಗೆ ಅವಮಾನ ಮಾಡ್ತಿದ್ದಾರೆ.
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
ಸೊ ಇವತ್ತಿನ ವಿಡಿಯೋದಲ್ಲಿ ದೈವದ ಆಚರಣೆಯನ್ನ ಬೀದಿ ನಾಟಕ ಮಾಡ್ತಾ, ಕಾಮಿಡಿ ಮಾಡ್ತಾ ತಮಗ್ ಬೇಕಾದಂಗ್ ಬಳಸ್ಕೋತಾ ಇರೋ ಒಂದಷ್ಟು ಗೂಬೆಗಳನ್ನ ವಿಚಾರಿಸ್ಕೊಂಡ್ ಬರೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ರಪ್ಪ.
ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊರ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
Mysore Mango ಚಾನಲ್ಗೆ ಮರಳಿ
ಸ್ವಾಗತಂ ಸುಸ್ವಾಗತಂ.
ಮೊದ್ಲೆಲ್ಲ ಬೆಗ್ಗರ್ಸ್ಗಳು ದೇವಸ್ಥಾನದ ಮುಂದೆ ಜಾಸ್ತಿ ಕಾಣಿಸೋರು, ಆದ್ರೆ ಇತ್ತೀಚೆಗೆ ಥಿಯೇಟರ್ಸ್ ಗಳ ಮುಂದೆ ಕಾಣಿಸ್ಕೊಂತಾರೆ. ಆ ಬೆಗ್ಗರ್ಸ್ಗಳು ಹೊಟ್ಟೆ ಪಾಡಿಗೆ ಭಿಕ್ಷೆ ಬೇಡಿದ್ರೆ ಈ ಬೆಗ್ಗರ್ಸ್ಗಳು ಲೈಕ್ಸು ವ್ಯೂಸು ಪ್ರಚಾರದ ತೆವಲಿಗೆ ಇದನ್ನೆಲ್ಲ ಮಾಡ್ತಿದ್ದಾರೆ. ಅಂತ ಬೆಗ್ಗರ್ಗಳಲ್ಲಿ ಇವನು ಒಬ್ಬ.
ಇರ್ಪೆ ನನ್ನ ಮಗನೇ.
ಇವನು kantara ಸಿನಿಮಾ ನೋಡಿ ಭಕ್ತಿಲಿ ಪರವಶನಾಗಿದ್ದಾನೆ ಅಥವಾ ಇವನ್ ಮೈ ಮೇಲೆ ಯಾವ್ದೋ ಶಕ್ತಿ ಬಂದಿದೆ ಅನ್ಕೊಂಡ್ರ? ಯಾವ ಭಕ್ತಿನೂ ಅಲ್ಲ, ಶಕ್ತಿನೂ ಅಲ್ಲ, ಪಬ್ಲಿಸಿಟಿ ಗೀಳು ಅಷ್ಟೇ. ಯಾಕೆ ಅಂತೀರಾ? ಇವನು ಕೇವಲ kantara ಸಿನಿಮಾ ನೋಡಿ ಈ ರೀತಿ ಮಾಡಿದ್ರೆ ಪರವಾಗಿರ್ಲಿಲ್ಲ. ಈ ಕೋತ್ ನನ್ ಮಗ ಸ್ಟಾರ್ ನಟರ ಸಿನಿಮಾಗಳು ರಿಲೀಸ್ ಆಗಂಗಿಲ್ಲ, ಫಸ್ಟ್ ಡೇ ಫಸ್ಟ್ ಶೋ ಹೋಗ್ಬಿಡೋದು, ಕ್ಯಾಮ್ರಾ ಮುಂದೆ ತಿಕ್ಕುಲ್ ಬುಲ್ಲಿ ತರ ಆಡೋದು.
ಅವ್ನು ಮೆಂಟಲ್ಲ, ಬರೀ ಮೆಂಟಲ್ ಅಲ್ಲ, ಟೋಟಲಿ ಮೆಂಟಲ್.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಸೊ ಹಿಂಗೆ ವೈರಲ್ ಆಗ್ಬೇಕು ಅನ್ನೋ ತೆವಲಿಗೆ ಥಿಯೇಟರ್ ಮುಂದೆ ಹುಚ್ಚು ಬೆರ್ಗು ಮೊಲ್ಲಾಗ್ರ ಬಂದು ಅಂತರ ಆಡೋದೇ ಇವನ್ ಕೆಲ್ಸ. Last time Pushpa cinema release ಆದಾಗ ಇಂಥದ್ದೇ ಚೀಪ್ ಗಿಮಿಕ್ ಮಾಡಿದ್ದ. ಆಗ ಆಂಧ್ರ ಜನ ಇವನಿಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಅದೇ ಚೀಪ್ ಗಿಮಿಕ್ ಅನ್ನ ಇಲ್ಲೂ kantara ಸಿನಿಮಾದಲ್ಲೂ ಮಾಡಕ್ ಬಂದ. ಆದ್ರೆ ನಮ್ ಕರ್ನಾಟಕ ಜನ ಬಿಡ್ತಾರಾ?
No way.
ಈ ಮಿನಿ ಗಡ್ಡಪ್ಪನ್ಗೆ ತಿಥಿ ಕಾಣಿಸಿದ್ದಾರೆ. ಅಣ್ಣನ್ಗೆ ನಮ್ ಜನ ಕೊಟ್ಟಿರೋ ನೆಗೆಟಿವಿಟಿಗೆ ಫುಲ್ಲು ಶಾಕ್ ಆಗಿ ಶೇಕ್ ಆಗ್ಬಿಟ್ಟವನೆ.
ಇತ್ತೀಚೆಗೆ ವೈರಲ್ ಆಗ್ತಿರೋ ವಿಡಿಯೋ ನೀವೆಲ್ಲರೂ ನೋಡೇ ಇರ್ತೀರಾ. ಅದು ಯಾವುದೇ ರೀತಿ ಉದ್ದೇಶಪೂರ್ವಕವಾಗಿ ನಾನು ಮಾಡಿದ್ದಿಲ್ಲ.
ನೀನು ಉದ್ದೇಶಪೂರ್ವಕವಾಗಿ ಈ ರೀತಿ ಮಾಡಿಲ್ಲ, ದುರುದ್ದೇಶಪೂರ್ವಕವಾಗಿ ಇದನ್ ಮಾಡಿದ್ಯಾ.
ಮಂಗಳೂರು ಜನತೆಗೆ, ತುಳುನಾಡಿನ ಜನತೆಗೆ ನನ್ನ ಕ್ಷಮೆ ಇರಲಿ. ಈ ಘಟನೆ ಆದಾಗಿಂದ ನನಗೆ 3 ದಿನದಿಂದ ನೆಮ್ಮದಿ ಶಾಂತಿ ಅನ್ನೋದಿಲ್ಲ.
ಶಾಂತಿ ಅಲ್ಲ, ಇನ್ಮೇಲೆ ನಿಂದೇನಿದ್ರು ವಾ ಅಂತಿ. ಸಾರಿ ಕೇಳಕ್ಕೆ ಸರಿಯಾದ ಟಿ ಶರ್ಟ್ ನ ಹಾಕೊಂಬಂದಿದ್ಯಾ ಬಿಡು. Welcome back to reality ಅಂತೆ. ಹಿಂಗೆಲ್ಲ ಹುಚ್ಚಾಟ ಆಡಿದ್ರೆ ಬೇಗ ನೇಮು ಫೇಮು ಸಿಗುತ್ತೆ ಅನ್ನೋ ಭ್ರಮೆಲಿದ್ದ ಅಂತ ಕಾಣ್ತದೆ. ಈಗ ಪಾಪ ರಿಯಾಲಿಟಿ ಅರ್ಥ ಆಗಿರ್ಬೇಕು.
ಅಯ್ಯೋ
ಪ್ಲೀಸ್ ಈ ತರ ಯಾರು ಮಾಡಕ್ ಹೋಗಬೇಡಿ. ನಾನು ನಿಮ್ಮವ ಅಂತ ನನ್ನ ಕ್ಷಮಿಸಿಬಿಡಿ.
ಅಲ್ಲ, ನಿನಗೆ ಅಷ್ಟೇ ಆಕ್ಟಿಂಗ್ ತೆವಲಿದ್ರೆ ಸಿನಿಮಾದಲ್ಲಿ ಅವಕಾಶ ಬೇಕು ಅಂದ್ರೆ ಹೋಗಿ ಯಾವ್ದಾದ್ರು ಆಕ್ಟಿಂಗ್ ಕ್ಲಾಸ್ ಸೇರ್ಕೋ, ಆಡಿಷನ್ಸ್ ಗಳನ್ನ ಅಟೆಂಡ್ ಮಾಡು. ಅದನ್ ಬಿಟ್ಟು ಯಾಕ್ಲಾ ಹಿಂಗೆ ಹುಚ್ಚು ನಾಯಿ ಕಚ್ಚಿರೋ ಅಂತಾರ, ಕಚ್ಚಿರೋ ನಾಯಿಗೆ ಹುಚ್ಚ ಬಿಟ್ಟೋಗೋ ತರ ಆಡ್ತಿದ್ಯಾ?
ಹಾಳಾಗೋಯ್ತೀಯಾ ಎಲ್ಲ ಬಿಟ್ಬಿಟ್ಟು ಬದುಕದ್ ಕಲಿ, ಬದುಕದ್ ಕಲಿ.
ಹೋದ್ಸಲ kantara ಸಿನಿಮಾ ನೋಡಿ ಒಬ್ರೋ ಇಬ್ರೋ ಈ ತರ ಮೈ ಮೇಲ್ ದೇವ್ರು ಬಂದಂಗ ಆಡಿದ್ರು. ಆಗ ವಿಡಿಯೋಗಳು ವೈರಲ್ ಆಗಿದ್ ನೋಡ್ಕೊಂಡ್ಬಿಟ್ರಲ್ಲ. ಈ ಸಲ kantara ಭಾಗ 1 ನೋಡಿ ಇದೇ ಗಿಮಿಕ್ ಮಾಡ್ದವ್ರು ಒಬ್ರ ಇಬ್ರ? ಆಶ್ಚರ್ಯ ನೋಡಿ, ಇಲ್ಲಿ ಚಿತ್ರ ವಿಚಿತ್ರವಾಗಿ ಆಡ್ತಿರೋರೆಲ್ಲ ಹೆಂಗುಸರು ಹೆಣ್ಣು ಮಕ್ಳೇ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅಲ್ಲ, kantara ಸಿನಿಮಾದ ಕತೆ, ಆ ಮ್ಯೂಸಿಕ್, ನಮ್ಮ ದೈವದ ವೇಷಭೂಷಣ ಎಂತವ್ರನ್ನು ನಿಬ್ಬೆರಗ್ ಮಾಡತ್ತೆ ಒಪ್ಕೋತೀನಿ. ಆದ್ರೆ ಇದೇನ್ ಶಿವ, ತಮ್ಮೈ ಮೇಲೆ ದೇವ್ರು ಬಂದಂಗ ಆಡ್ತಾವ್ರಲ್ಲ, ಇದನ್ನ ನಾವು ನಂಬೇಕಾ?
ನಾನ್ ಸತ್ರು ಇದನ್ನ ನಂಬೋದಿಲ್ಲ.
ಇವ್ರ ಊರ ಹಬ್ಬಗಳಲ್ಲಿ, ಇವ್ರ ದೇವರ ಕಾರ್ಯಗಳಲ್ಲಿ ಈ ರೀತಿ ಆಡ್ಕೊಳ್ಳಿ ಓಕೆ, ಎಲ್ಲಾ ಬಿಟ್ಟು ಥಿಯೇಟರ್ ನಲ್ಲಿ ಸಿನಿಮಾ ನೋಡ್ಕೊಂಡು ಅದು ಪಾಪ್ಕಾರ್ನ್, ಪಿಜ್ಜಾ, ಚಿಕನ್ ನಗೆಟ್ಸ್ ಅಂತ ಸಿಕ್ಪಾಕಿದ್ನೆಲ್ಲ ತಿನ್ಕೊಂಡು ಕುಡ್ಕೊಂಡು ಮೈ ಮೇಲ್ ದೇವ್ರು ಬಂತು ಅಂತ ಡ್ರಾಮಾ ಮಾಡ್ತಾವ್ರಲ್ಲ.
ಉಗಿರಿ ಮೊಗ್ಗೆ.
ಹಂಗಾದ್ರೆ ಇದೇ ಹೆಂಗಸರುಗಳು ಕಾಂಚನ ಸಿನಿಮಾನ ಥಿಯೇಟರ್ ನಲ್ಲಿ ನೋಡಿದಿದ್ರೆ ಮೈ ಮೇಲ್ ದೆವ್ವನೇ ಬಂತು ಅಂತ ಗಂಡನಿಗ್ ವಾಂಚ್ಬಿಟ್ಟಿರೋರ ಅಂತ. ಇನ್ನು ಈ ಲೇಡೀಸ್ ಗಳನ್ ಬಿಡಿ, ಒಂದ್ 2-3 ಥಿಯೇಟರ್ಗಳ ಒಳಗಡೆ ಕೆಲವೊಬ್ರು ದೈವದ ವೇಷ ತೊಟ್ಕೊಂಡು ಕುಣಿಯೋದನ್ನ ನೋಡಿರ್ತೀರಾ. ಸೊ ಥಿಯೇಟರ್ ಮಾಲೀಕರ ಅನುಮತಿ ಇಲ್ಲದೆ ಒಬ್ಬ ವ್ಯಕ್ತಿ ಈ ರೀತಿಯಲ್ಲಿ ಬಂದು ಕುಣಿಲಿಕ್ಕೆ ಸಾಧ್ಯನಾ?
ಇಲ್ಲ ಸರ್, ಇಲ್ಲ.
ಸೊ ಎಲ್ಲೋ ಒಂದ್ ಕಡೆ ಥಿಯೇಟರ್ ಮಾಲೀಕರು ಕೂಡ ತಮ್ಮ ಥಿಯೇಟರ್ಗೆ ಜಾಸ್ತಿ ಜನ ಬರ್ಲಿ, ಜಾಸ್ತಿ ಟಿಕೆಟ್ ಸೇಲ್ ಆಗ್ಲಿ ಅಂತ ಈ ರೀತಿ ಚೀಪ್ ಗಿಮಿಕ್ಸ್ ಮಾಡಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಇಂಥ ಥಿಯೇಟರ್ ಮಾಲೀಕರ ಮೇಲೆ ಸಿನಿಮಾ ತಂಡದವರು ಕಾನೂನು ಕ್ರಮ ತಗೋಬೇಕಾಗತ್ತೆ.
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತೆ.
ಇದಾದ್ಮೇಲೆ ಈ ಕೆಲವೊಂದು ಇವೆಂಟ್ಸ್ ಗಳಲ್ಲಿ ನೃತ್ಯ ಮಾಡೋರು, ನಾಟಕ ಮಾಡೋರ್ಗೆಲ್ಲ ಈ ದೈವದ ವೇಷ ಒಂಥರ ಒಣ ಶೋಕಿಯಾಗೋಗಿದೆ. ಇವನ್ ನೋಡಿ, ಇವನಿಗೆ ಪಂಜುರ್ಲಿ daiva ಯಾವುದು, ಗುಳಿಗ daiva ಯಾವುದು ಏನು ಗೊತ್ತಿಲ್ಲ. ಪಂಜುರ್ಲಿ ವೇಷ ಹಾಕೊಂಡು ಗುಳಿಗ ಮಾಡೋದನ್ನ ಮಾಡ್ತಿದ್ದಾನೆ.
ತವಡೆ ಮೇಲೆ ಗುದ್ಬಿಟ್ರೆ 32 ಉದುರು ಬಿಡ್ಬೇಕು.
ಒಂದು ವೇಷಭೂಷಣ ಹಾಕ್ತಾರೆ ಅಂದ್ರೆ ಅದರ ಸಂಸ್ಕೃತಿ, ಅದರ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋ ಕನಿಷ್ಠ ಜ್ಞಾನ ಇಲ್ಲ ಇವರಿಗೆಲ್ಲ. ಸುಮ್ನೆ ವೈರಲ್ ಆಗಿದ್ದನ್ನೇ ಅನುಕರಣೆ ಮಾಡಿ ತಾವು ಫೇಮಸ್ ಆಗ್ಬೇಕು, ಹಣ ಮಾಡ್ಬೇಕು, ಅಷ್ಟೇ ಇವರ ದುರುದ್ದೇಶ.
ನೀವು ಉದ್ದಾರ ಆಗಲ್ಲ ಬಿಡಿ.
ಇವನ್ ಯಾವನೋ ಬಾಬು ಇವೆಂಟ್ಸ್ ಅಂತೆ ಆಂಧ್ರದವನು. ಈ ನನ್ನ ಮಕ್ಕಳಿಗೆ ಅಷ್ಟೇ ಇದ್ರೆ ಆಂಧ್ರದ್ದೇ ಆಚರಣೆಗಳನ್ನ ಸಂಪ್ರದಾಯಗಳನ್ನ ಅಣುಕು ಮಾಡ್ಲಿ, ಈ ರೀತಿ ಬೀದಿ ನಾಟಕ ಮಾಡ್ಲಿ, ಅಲ್ಲಿ ಜನ ಉಗೀತಾರೆ, ಕೇಸ್ ಹಾಕ್ತಾರೆ, ಕಾನೂನು ಸಂಕಷ್ಟ ಅನುಭವಿಸ್ಬೇಕಾಗುತ್ತೆ ಅಂತ ಅವರಿಗೂ ಚೆನ್ನಾಗ್ ಗೊತ್ತು. ಅದೇ ತುಳುನಾಡಿನ ದೈವವೇಷ ತೊಟ್ಟು ಆಂಧ್ರದಲ್ಲಿ ಬೇಕಾಬಿಟ್ಟಿ ಕುಣಿದ್ರೆ ಕೇಳೋರ್ ಯಾರು ಅನ್ನೋ ಉದ್ದಟತನ ಇವರಿಗೆ.
ಕಳ್ಳನ್ ಮಕ್ಳ.
ಬಾಡಿ ಶೇಕ್ ಮಾಡೋದು, ಕಣ್ಣರುಳ್ಸೋದು, ಓ ಅಂತ ಕಿರ್ಚೋದು, ಇದನ್ನೇ daiva ಅನ್ಕೊಂಬಿಟ್ಟವ್ರೆ ಬಡ್ಡೆ ತಾವು.
ತೆಗೆದು ಬಿಟ್ಟೆ ಅಂದ್ರೆ ಗಿರ್ಚ್ಕೊಂಡ್ಬಿಡ್ಬೇಕು ಆವೇಗ್ ನನ್ ಮಗನ್ ತಗೊಂಬಂದು.
ಇನ್ನು ಇವರೆಲ್ಲ ಆಂಧ್ರದವರು, ತಮಿಳ್ನಾಡವರು, ಇವರಿಗೆ ನಮ್ಮ ತುಳುನಾಡಿನ ಸಂಪ್ರದಾಯದ ಬಗ್ಗೆ, ದೈವದ ಬಗ್ಗೆ ಅರಿವಿಲ್ಲ. ಓಕೆ, ನಮ್ಮ ಕರ್ನಾಟಕದ ಜನನೇ ಇದನ್ನ ಬೀದಿ ನಾಟಕ ಮಾಡ್ಕೊಂಡಿದಾರಲ್ಲ, ಇಂಥವ್ರಿಗೇನ್ ಹೇಳ್ಬೇಕು? ಕರ್ನಾಟಕದವರಾಗಿ ಇವರೇ ಕರ್ನಾಟಕದ ಒಂದು ಆಚರಣೆಗೆ ಗೌರವ ಕೊಡ್ತಿಲ್ಲ ಅಂದ್ರೆ ಇನ್ನು ಹೊರ ರಾಜ್ಯದ ಜನಕ್ಕೆ ಬುದ್ಧಿ ಹೇಳಿ ಏನ್ ತಾನೇ ಪ್ರಯೋಜನ?
ಹಂಗೇಳ್ ಮತ್ತೆ.
ಈ ಸ್ಟೇಜ್ ಶೋಗಳಿರ್ಲಿ, ಈ ಹುಚ್ಚು ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಜನ ರೀಲ್ಸ್ ಮಾಡೋಕ್ಕೋಸ್ಕರ ಇದನ್ನ ಅಣುಕು ಮಾಡ್ತಾ ಇದ್ದಾರೆ.
ಬಹಳ ಒಳ್ಳೆ ಪ್ರಾರ್ಥನೆ, ಬಹಳ ಒಳ್ಳೆ ಪ್ರಾರ್ಥನೆ ಗೊತ್ತಿನಾರೆ.
ಕೆಲವರು ಈ ರೀತಿ ತಮ್ಮ ಆಕ್ಟಿಂಗ್ ಸ್ಕಿಲ್ ತೋರ್ಸ್ಕೊಳ್ಳಿಕ್ಕೆ ಈ ದೈವದ ಕಾನ್ಸೆಪ್ಟ್ ಅನ್ನ ಬಳಸ್ಕೊಂಡ್ರೆ, ಇನ್ ಕೆಲವರು ಇದನ್ನ ಲೇವಡಿ ಮಾಡ್ಲಿಕ್ಕೆ, ತಮಾಷೆ ಮಾಡ್ಲಿಕ್ಕೆ ಬಳಸ್ಕೊಂತಾ ಇದ್ದಾರೆ.
നീ എണ്ണിക്കുന്നില്ലയോ?
ഓ ഓ കഴിക്കാൻ എന്തോ ഉണ്ടെന്ന്.
എന്തോടാ? ചോറ അരിയിടാൻ പോകുന്നതേ ഉള്ളൂ.
ഓ, കടയിൽ പോയെങ്കിലും മേടിച്ചോണ്ടോ.
ನಿಮ್ಗೆಲ್ಲ ಗೊತ್ತಿರುತ್ತೆ ಅನ್ಕೋತೀನಿ, ತುಳುನಾಡಲ್ಲಿ ಹೇಗೆ ಭೂತಕೋಲ ಫೇಮಸ್, ಹಾಗೇನೆ ಪಕ್ಕದ ರಾಜ್ಯ ಕೇರಳದಲ್ಲಿ ಕೆಲವೊಂದು ಜಿಲ್ಲೆಗಳಲ್ಲಿ ತೆಯ್ಯಂ ಕೂಡ ಫೇಮಸ್. ಇಲ್ಲಿ ಹೇಗೆ ನಮ್ಮವರು ಭೂತಕೋಲದ ಬಗ್ಗೆ, ದೈವಗಳ ಬಗ್ಗೆ ನಂಬಿಕೆ ಭಕ್ತಿ ಇಟ್ಕೊಂಡಿದಾರೋ, ಅಲ್ಲಿ ಜನ ತೆಯ್ಯಂ ಬಗ್ಗೆ ಅಷ್ಟೇ ಭಯ ಭಕ್ತಿ ಇಟ್ಕೊಂಡಿದ್ದಾರೆ. ಈ ರೀಲ್ಸ್ ಮಾಡಿರೋ ಮಲಯಾಳಿ ಮಂಗುಮುದೇವಿ ಇವನಿಗೆ ಅಷ್ಟೇ ತೆವಲಿದ್ರೆ, ತೀಟೆ ಇದ್ರೆ ತೆಯ್ಯಂ ಕಾನ್ಸೆಪ್ಟ್ ಮೇಲೆ ಕಾಮಿಡಿ ವಿಡಿಯೋ ಮಾಡ್ಲಿ, ಅದನ್ನ ಆಡ್ಕೊಂಡು ಲೇವಡಿ ಮಾಡ್ಕೊಂಡು ರೀಲ್ಸ್ ಮಾಡ್ಲಿ. ಹಂಗೇನಾದ್ರೂ ಮಾಡಿದ್ರೆ ಅಲ್ಲಿ ಜನ ಇವನನ್ನ ಕೇರಳ ಪರೋಟ ತರ ತೊಟ್ಟು ಬಿಡ್ತಾರೆ, ಇವನ್ ಕಾಚದೊಳಗೆ ಕಟ್ಟಂಚಾಯಿ ಉಯ್ದು ಬಿಡ್ತಾರೆ. ನಮ್ಮ kantara ದ ರೀಲ್ಸ್ಗೆ ಹೈಯೆಸ್ಟ್ ಕಾಮಿಡಿ ವಿಡಿಯೋಸ್ ಮಾಡಿರೋದು, ದೈವದ ಕಾನ್ಸೆಪ್ಟ್ ಅನ್ನ ಆಡ್ಕೊಂಡಿರೋದು ಈ ಮಲ್ಲುಗಳೇ. ಇವರಲ್ಲೂ ಇಂಥದ್ದೇ ಆಚರಣೆ ಇದೆ ಅನ್ನೋವಾಗ ನಮ್ಮ ಆಚರಣೆಗೂ ಗೌರವ ಕೊಡೋದು ಬಿಟ್ಟು ಅಣಕಿಸ್ತಾ ಇದ್ದಾರಲ್ಲ ಈ ಬೀಫ್ ಕರ್ರಿಗುಟ್ಟಿರೋ ಬೀಪ್ ಬೀಪ್ ನನ್ನ ಮಕ್ಕಳು.
ನಿನ್ ಜನ್ಮಕ್ ನಾನು ಎಕಡ ಹಾಕ.
ಇವರೆಲ್ಲಾರ್ಗಿಂತ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಇವನ್ ನೋಡಿ ಏನ್ ಮಾಡಿದ್ದಾನೆ.
ஆடி எடுத்துட்டாலே.
ಇವನ್ ಯಾವನೋ ಕೊಂಗ ಬಟ್ಟೆ ಅಂಗಡಿ ಬಿಸ್ನೆಸ್ ಮಾಡಿ ಆಡಿ ಕಾರ್ ತಗೊಂಡಿದ್ದೀನಿ ಅಂತ ಪೋಸ್ಟ್ ಕೊಡಕ್ಕೆ, ಇನ್ನೂ ಒಂದಷ್ಟು ಹೊಸ ಬಟ್ಟೆ ಅಂಗಡಿ ಬ್ರಾಂಚ್ ಓಪನ್ ಮಾಡ್ತಿದ್ದೀನಿ ಅಂತ ಪ್ರಮೋಷನ್ ಮಾಡ್ಕೊಳ್ಳೋ ಸಲುವಾಗಿ ನಮ್ಮ ದೈವದ ಕಾನ್ಸೆಪ್ಟ್ ಅನ್ನ ಬಳಸ್ಕೊಂಡಿದ್ದಾನೆ. ಇವನೊಬ್ನೇ ಅಲ್ಲ, ಕೊಂಗ ಇವನೊಬ್ಬ ಪೆಂಗ ಅಂದಂಗೆ ಇವನ್ ನೋಡಿ ಏನ್ ಮಾಡಿದಾನೆ.
யாரும் தப்பா நினைச்சுக்க வேண்டாம். எல்லாருமே இந்த டெய்லி ஒரு கண்டென்ட்டா வீடியோ போடுறாங்கன்னு நினைச்சுக்க வேண்டாம். இது ஒரு டிஃப்ரெண்ட் டைப் ஆஃப் மார்க்கெட்டிங் தான், ஒரு ஃபேண்டசி லெவல் மார்க்கெட்டிங் தான். யாரும் தப்பா நினைச்சுக்க வேண்டாம்.
ಮಾಡ್ತಿರೋದೇ ತಪ್ಪು, ಅದರಲ್ಲಿ ಡೈಲಾಗ್ ಬೇರೆ, ಯಾರೂ ತಪ್ಪು ತಿಳ್ಕೋಬೇಡಿ, ಇದು ಹೊಸ ತರದ ಮಾರ್ಕೆಟಿಂಗ್ ಅಂತೆ. ಈ ನನ್ನ ಮಗನಿಗೆ ಮಾರ್ಕೆಟಿಂಗ್ ಮಾಡ್ಕೊಳಕ್ಕೆ ಇನ್ ಯಾವ ಐಡಿಯಾ ಸಿಗ್ಲಿಲ್ವೇ?
ಥೂ ನಿನ್ ಮಖಕ್ಕೆ.
ಹಿಂಗೆ ಅರ್ಥಪೂರ್ಣವಾಗಿದ್ದ ಒಂದು ಆಚರಣೆ, ಒಂದು ಸಂಸ್ಕೃತಿ ಈ ರೀತಿ ಅರ್ಥ ಕಳ್ಕೊಂಡು ಬೀದಿ ಬೀದಿಲಿ ಲೈಕ್ಸು ವ್ಯೂಸು ಮಾರ್ಕೆಟಿಂಗು ಅಂತ ತರಾವರಿಯಾಗಿ ದುರುಪಯೋಗ ಆಗ್ತಾ ಅವಮಾನಕ್ಕೀಡಾಗ್ತಾ ಇದೆಯಲ್ಲ, ಇದಕ್ಕೆಲ್ಲ ಹೊಣೆ ಯಾರು? ಈ ವಿಚಾರವಾಗಿ ತುಳುನಾಡಿನ ಅನೇಕ ಜನ ಈಗಾಗಲೇ ರಿಷಬ್ ಶೆಟ್ಟರ್ ಮೇಲೆ ಅಸಮಾಧಾನ ಹೊರ ಹಾಕ್ತಿದ್ದಾರೆ.
ಮತ್ತೆ ನಾವು ಯಾರೆಲ್ಲ ಈ ಪ್ರೇಕ್ಷಕರು ಏನಿದ್ದಾರೆ ಅವರ ಹುಚ್ಚು ಎಷ್ಟು ತಪ್ಪು ಹೇಳ್ತೇವೆ ಅಷ್ಟೇ ತಪ್ಪು ನಾವು ಈ ಚಲನಚಿತ್ರದಲ್ಲೆಲ್ಲ ತರ್ತಿದ್ದಾರೆ. ಅದು ಒಂದು ಸಹ ನಾವು ಒಂದು ಅದರ ಬಗ್ಗೆ ಸಹ ವಿರೋಧ ಇದೆ ನಮ್ದು. ಯಾಕಂದ್ರೆ ಚಲನಚಿತ್ರ ಬಂದದ್ರಿಂದಲೇ ನಮ್ಗೆ ಈ ಜನಗಳೆಲ್ಲ ಹುಚ್ಚು ಕಟ್ತಿದ್ದಾರೆ ವಿನಃ ಬೇರೆ ಯಾವ್ದ್ರಿಂದ ಅಲ್ಲ.
ಇಲ್ಲಿ ರಿಷಬ್ ಶೆಟ್ರು ತಮ್ಮ ಸಿನಿಮಾಗಳಲ್ಲಿ ಎಲ್ಲೂ ದೈವಕ್ಕೆ ಅಪಮಾನ ಮಾಡುವಂತ, ದೈವವನ್ನ ವ್ಯಂಗ್ಯ ಮಾಡುವಂತ ಕೆಲಸ ಮಾಡಿಲ್ಲ. ಇನ್ಫ್ಯಾಕ್ಟ್ ದೈವದ ಬಗ್ಗೆ, ಅದರ ಹಿನ್ನೆಲೆ ಬಗ್ಗೆ, ಅದರ ಶಕ್ತಿ ಬಗ್ಗೆ ಜಗತ್ತಿಗೆ ತೋರ್ಸೋ ಒಳ್ಳೆ ಪ್ರಯತ್ನನೇ ಮಾಡಿದ್ದಾರೆ. ಆದ್ರೆ ಈ ನಮ್ಮ ಮಬ್ಬು ಜನಗಳು ಈ ಸೋಷಿಯಲ್ ಮೀಡಿಯಾ ಗೀಳಿಗ್ ಬಿದ್ದು ನಮ್ಮ ದೇವರು ದೈವ ಅನ್ನೋ ಕಾನ್ಸೆಪ್ಟ್ಗಳಿಗೆ ಅವಮಾನ ಮಾಡ್ತಿದ್ದಾರೆ.
ಏನ್ ಕಾಲ ಬಂತಪ್ಪ ದೇವ್ರೇ.
ಇತ್ತೀಚೆಗೆ ಈ ಕೆಲವೊಂದಷ್ಟು ಬ್ಯೂಟಿ ಪಾರ್ಲರ್ಗಳು ಹೆಂಗಸರಿಗೆ ದೇವ್ರ ವೇಷ ಹಾಕ್ಸಿ ಮೈ ಮೇಲೆ ದೇವ್ರು ಬಂದಂಗ್ ನಾಟಕ ಮಾಡ್ಕೊಂಡು ಹೊಸ ಪ್ರಮೋಷನ್ ಗಿಮಿಕ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ kantara ಅಂತಲ್ಲ, ನಮ್ಮ ಜನಗಳು ದೇವ್ರು ಅನ್ನೋ ಕಾನ್ಸೆಪ್ಟ್ ಅನ್ನೇ ತುಂಬಾ ಕೇವಲವಾಗಿ ಬಳಸ್ಕೊಂತ ಇದ್ದಾರೆ. ಇದ್ರ ಬಗ್ಗೆ ಮುಂದಿನ ವಿಡಿಯೋಲ್ ಮಾತಾಡ್ತೀನಿ. ಈ ರೀತಿ ಎಲ್ಲ ದೈವಗಳಿಗೆ ಅಪಮಾನ ಆಗ್ಬೋದು, ತೊಂದರೆಗಳಾಗ್ಬೋದು ಅನ್ನೋ ಮುಂದಾಲೋಚನೆ ಇದ್ದಿದ್ರಿಂದಲೇ ನಮ್ಮ ರಾಜ್ ಬಿ ಶೆಟ್ರು ಈ ಸಲ kantara ಸಿನಿಮಾದಿಂದ ಹೊರಗುಳಿದಿದ್ದಾರೆ.
ನನ ಇನ್ವಾಲ್ವ್ ಆಪುಜಿ. ನಾನು ಉಲ ದೈವದ ಗಿವದ ಯಾನ್ ಇನ್ವಾಲ್ವ್ ಆಪುಜಿ. ದಯಪಂಡ ಎಂಕ್ ಮುಲ್ತ ಕಲ್ಚರ್ ದಯಾದ್ ಎಂಕ್ ಅವು ಯಾನ್ ಇನ್ವಾಲ್ವ್ ಆಪುಜಿ. ಆತೆ ಎಕ್ಸ್ಕ್ಲೂಸಿವ್ ಕಲ್ಚರ್ ಒಂದು ಮುಲ್ತಗಲೆ ಮಾತ್ರ ಪಣದೆ ಉಪ್ಪುನ ಕಲ್ಚರ್.
ಇನ್ನು ರಿಷಬ್ ಶೆಟ್ರು ಕೂಡ ಅನೇಕ ಕಡೆ ಜನಗಳಿಗೆ ಈ ರೀತಿ ದೈವಗಳನ್ನ ಅನುಕರಣೆ ಮಾಡಬೇಡಿ, ಅಪಮಾನ ಮಾಡಬೇಡಿ ಅಂತ ಹೇಳಿದ್ದಾರೆ. ಆದ್ರೆ ಕೆಲವೊಂದಷ್ಟು ಜನ ತುಳುನಾಡಿನವರ ಕಂಪ್ಲೇಂಟ್ ಏನ್ ಗೊತ್ತಾ? ರಿಷಬ್ ಶೆಟ್ರು ಸಿನಿಮಾದಲ್ಲಿ ಮಾಡಿರೋದೇ ದೈವದ ಅನುಕರಣೆ, ಅದು ಕೂಡ ತಪ್ಪಲ್ವಾ ಅನ್ನೋದು.
ಸಿನಿಮಾದಲ್ಲಿ ಅದು ಹೇಗೆ ಅನುಕರಣೆ ಆಗ್ತದೆ? ಸಿನಿಮಾ ಅವರು ಮಾಡಿದ ಅನುಕರಣೆ ಹೌದಲ್ವಾ ಅಂತ.
ರಿಷಬ್ ಶೆಟ್ರು ಇದನ್ನ ಮಾಡಿರೋದು ತಪ್ಪೋ ಸರಿನೋ ಅದನ್ನ ತುಳುನಾಡಿನ ಹಿರಿಕರು ಡಿಸೈಡ್ ಮಾಡಬೇಕು. ಇಲ್ಲಿ ಮುಖ್ಯವಾಗಿ ಗಮನ ಹರಿಸಬೇಕಿರೋದು ಇದನ್ನೆಲ್ಲ ತಡೆಯೋದು ಹೇಗೆ ಅನ್ನೋದ್ರ ಬಗ್ಗೆ. ಸೋಷಿಯಲ್ ಮೀಡಿಯಾ ಇವತ್ತು ಯಾವ ರೇಂಜಿಗೆ ಮುಂದುವರೆದಿದೆ ಅಂದ್ರೆ, ನಾವು ಯಾವುದೇ ಸಿನಿಮಾದ ಕೇವಲ 10 ಸೆಕೆಂಡ್ ನ ಆಡಿಯೋ ಅಥವಾ ವಿಡಿಯೋ ಬಳಸಿದ್ರೆ ಇಮ್ಮಿಡಿಯೇಟ್ ಕಾಪಿರೈಟ್ ಸ್ಟ್ರೈಕ್ ಕ್ಲೈಮು ಬೀಳುತ್ತೆ. ಹಿಂಗಿರುವಾಗ kantara ಸಿನಿಮಾ ತಂಡ ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಗಳಲ್ಲಿ kantara ಸೀನ್ಗಳ ಆಡಿಯೋಗಳನ್ನ ಬಳಸಿದ್ರೆ ಕಾಪಿರೈಟ್ ಕ್ಲೈಮ್ಸ್ ಸ್ಟ್ರೈಕ್ಸ್ ಹಾಕ್ಸಿ ವಿಡಿಯೋನ ಡಿಲೀಟ್ ಮಾಡಿಸ್ಬೇಕು. ಇಷ್ಟು ಸಣ್ಣ ವಿಚಾರ ಸಿನಿಮಾ ತಂಡದವ್ರಿಗೆ ಗೊತ್ತಿಲ್ಲ ಅಂತಲ್ಲ. ಎಲ್ಲೋ ಒಂದ್ ಕಡೆ ಇದೆಲ್ಲ ಪಾಸಿಟಿವೋ ನೆಗೆಟಿವೋ ಸಿನಿಮಾಗೆ ಪಬ್ಲಿಸಿಟಿ ತಂದ್ಕೊಡ್ತಿತ್ತಲ್ಲ, ಹಂಗಾಗಿ ಸಿನಿಮಾ ತಂಡ ಸೈಲೆಂಟ್ ಆಗಿದ್ರು ಅಂತ ಕಾಣ್ತದೆ.
ನೀವು ಬಹಳ ಬುದ್ಧಿವಂತರು.
ಇನ್ನು ಯಾವುದೇ ಒಂದು ಹಾಡು ಅಥವಾ ಸಿನಿಮಾದ ಆಡಿಯೋಗಳನ್ನ ಎಲ್ಲೇ ಬಳಸಬೇಕಾದ್ರೂ ಅದಕ್ಕೆ ರಾಯಲ್ಟಿ ಅಂತ ಕೊಡ್ಬೇಕಾಗತ್ತೆ. ಅಂದ್ರೆ ಪರವಾನಗಿ ಶುಲ್ಕ ಅಂತ. ಒರಿಜಿನಲ್ ಕಂಪೋಸರ್ಗೆ ಹಣ ಪಾವತಿ ಮಾಡದೆ, ರಾಯಲ್ಟಿ ಕೊಡದೆ ಯಾರಾದ್ರೂ ಆಡಿಯೋ ಬಳಸಿದ್ದಲ್ಲಿ ಅಂತವ್ರ ಮೇಲೆ ಕಾನೂನು ಕ್ರಮ ತಗೋಬಹುದು. ಲಕ್ಷದಿಂದ ಕೋಟಿವರೆಗೂ ಪೆನಾಲ್ಟಿ ಹಾಕ್ಬೋದು. ಈಗ ಈ kantara ದ ಸಂಪೂರ್ಣ ಸನ್ನಿವೇಶದ ಆಡಿಯೋನ ಬೇಕಾಬಿಟ್ಟಿ ಬಳಸ್ಕೊಂಡು ಪ್ರದರ್ಶನ ಕೊಡ್ತಿರೋ ಒಂದಷ್ಟು ಜನರ ಮೇಲೆ ಈ ಸಿನಿಮಾ ತಂಡ ಕಾನೂನು ಕ್ರಮ ತಕೊಂಡ್ರೆ ಇದು ನೋಡಿ ಮಿಕ್ಕವರು ತಾನಾಗೆ ಹುಷಾರಾಗ್ತಾರೆ. ಮುಂದೆ kantara ದ ಆಡಿಯೋಗಳನ್ನ ಬಳಸುವಾಗ ಭಯ ಬೀಳ್ತಾರೆ. ಇನ್ನು ಇದನ್ನ ದುರುಪಯೋಗ ಮಾಡ್ಕೋತಿರೋ ಪ್ರತಿಯೊಬ್ರ ಮೇಲೂ ಕಾನೂನು ಕ್ರಮ ತಗೊಳ್ಳೋದು, ನಿಗಾ ವಹಿಸೋದು ಸಿಕ್ಕಾಪಟ್ಟೆ ಕಷ್ಟ ಇದೆ ಬಿಡಿ. ಕಡೆ ಪಕ್ಷ ಇಂಥ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡದೆ ಇರೋ ರೀತಿ ನೋಡ್ಕೊಂಡ್ರೆ ಈ ಸಮಸ್ಯೆ 90% ಸಾಲ್ವ್ ಆಗುತ್ತೆ. ಸೊ kantara ಚಿತ್ರತಂಡ ಈ ವಿಚಾರದಲ್ಲಿ ಸ್ವಲ್ಪ ಗಂಭೀರವಾದ ಕ್ರಮ ತಗೊಳ್ಳಿ. ನಮ್ಮ ದೈವದ ಆಚರಣೆ ದುರುಪಯೋಗ ಆಗ್ತಿರೋದ್ ನಿಲ್ಲಿ, ನಮ್ಮ ತುಳುನಾಡಿನ ಜನರ ಭಾವನೆಗೆ ಇನ್ನಾದ್ರೂ ಧಕ್ಕೆ ಆಗೋದು ನಿಲ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆ ನೋಡಿರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?